ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಶಾನುವಾ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ನಡೆಸಲಾಗುತ್ತಿರುವ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ವಿವಿಧ ಹುದ್ದೆಗಳ ಲಿಖಿತ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಸಿಲೆಬಸ್ನ ಸಂಕ್ಷಿಪ್ತ ಮಾಹಿತಿಯನ್ನು ನೀಡಲಾಗಿದೆ. ಅಭ್ಯರ್ಥಿಗಳು ಪ್ರತಿಯೊಂದು ವಿಷಯದ ಬಗ್ಗೆ ಇನ್ನೂ ಆಳವಾಗಿ ಅಧ್ಯಯನ ಮಾಡಲು ಸಹಕಾರಿಯಾಗಿದೆ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೀಗೆ ಮಾಡುವುದರಿಂದ ನಮ್ಮ ಯಾವುದೇ ಅಪ್ಡೇಟ್ ನಿಮಗೆ ಮಿಸ್ ಆಗುವುದಿಲ್ಲ.
ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಕರ್ನಾಟಕ ಎಕ್ಸಾಮಿನೇಷನ್ಸ್ ಅಥಾರಿಟಿ ಕಿಯಾ ನಡೆಸುತ್ತಿರುವ ದ್ವಿತೀಯ ದರ್ಜೆ ಸಹಾಯಕರು, ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ಸ್ ಎಸ್ಡಿಎ, ಕಿರಿಯ ಸಹಾಯಕರು ಜೂನಿಯರ್ ಅಸಿಸ್ಟೆಂಟ್ಸ್, ಸಹಾಯಕ ಸಂಚಾರ ನಿರೀಕ್ಷಕ ಅಸಿಸ್ಟೆಂಟ್ ಟ್ರಾಫಿಕ್ ಇನ್ಸ್ಪೆಕ್ಟರ್ ಮತ್ತು ನಿರ್ವಾಹಕ ಕಂಡಕ್ಟರ್ ಹುದ್ದೆಗಳ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ವಿಷಯವಾರು ಸಂಕ್ಷಿಪ್ತ ಮಾಹಿತಿಯನ್ನು ಇಲ್ಲಿ ನೀಡಲಾಗಿದೆ. ಈ ಹುದ್ದೆಗಳ ಶೈಕ್ಷಣಿಕ ವಿದ್ಯಾರ್ಹತೆಯು ಕಲಾ, ವಾಣಿಜ್ಯ ಅಥವಾ ವಿಜ್ಞಾನದಲ್ಲಿ ಪಿಯುಸಿ, 10-2, ಐಸಿಎಸ್ಇ, ಸಿಬಿಎಸ್ಇ ಅಥವಾ 3 ವರ್ಷಗಳ ಡಿಪ್ಲೊಮಾ ಆಗಿರುವುದರಿಂದ ಈ ಕೆಳಗೆ ನೀಡಿರುವ ಮಾಹಿತಿಯನ್ನು ಆ ಮಟ್ಟದ ಮೂಲಭೂತ ಜ್ಞಾನಕ್ಕೆ ಒತ್ತು ನೀಡುವಂತೆ ಸಿದ್ಧಪಡಿಸಲಾಗಿದೆ. ಪರೀಕ್ಷಾ ವಿಷಯಗಳ ಸಂಕ್ಷಿಪ್ತ ಮಾಹಿತಿ. SDA, junior assistant, conductor, ATI ಹುದ್ದೆಗಳು. 1. ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳು, ಜನರಲ್ ನಾಲೆಜ್, ಕರೆಂಟ್ ಅಫೇರ್ಸ್. ಒಳಹೊಳಹು: ರಾಜ್ಯ, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇತ್ತೀಚೆಗೆ, ಸಾಮಾನ್ಯವಾಗಿ ಕಳೆದ ಒಂದು ವರ್ಷದ ನಡೆದಿರುವ ಮುಖ್ಯ ಘಟನೆಗಳು. ಪ್ರಮುಖ ಅಂಶಗಳು: ಪ್ರಶಸ್ತಿಗಳು ಮತ್ತು ಗೌರವಗಳು, ನೊಬೆಲ್, ಪದ್ಮ ಪ್ರಶಸ್ತಿಗಳು, ಜ್ಞಾನಪೀಠ, ರಾಜ್ಯೋತ್ಸವ ಪ್ರಶಸ್ತಿಗಳು, ಕ್ರೀಡಾ ಪ್ರಶಸ್ತಿಗಳು. ನೇಮಕಾತಿಗಳು ಮುಖ್ಯ ಹುದ್ದೆಗಳಿಗೆ: ರಾಷ್ಟ್ರಪತಿ, ಪ್ರಧಾನಿ, ರಾಜ್ಯಪಾಲರು, ಮುಖ್ಯಮಂತ್ರಿ, ಸುಪ್ರೀಂಕೋರ್ಟ್ ನ್ಯಾಯಾಧೀಶರು, ಕೆಇಎ, ಕೆಪಿಎಸ್ಸಿ ಅಧ್ಯಕ್ಷರು, ಹೊಸ ನೇಮಕಾತಿಗಳು. ಕ್ರೀಡೆಗಳು: ಒಲಿಂಪಿಕ್ಸ್, ಏಷ್ಯನ್ ಗೇಮ್ಸ್, ಕ್ರಿಕೆಟ್, ಫುಟ್ಬಾಲ್ನ ಪ್ರಮುಖ ಟೂರ್ನಿಗಳು ಮತ್ತು ವಿಜೇತರು. ಸರ್ಕಾರಿ ಯೋಜನೆಗಳು: ಕೇಂದ್ರ ಮತ್ತು ಕರ್ನಾಟಕ ಸರ್ಕಾರದ ಪ್ರಮುಖ ಹೊಸ ಯೋಜನೆಗಳು ಮತ್ತು ಅವುಗಳ ಉದ್ದೇಶಗಳು. ರಕ್ಷಣಾ ಮತ್ತು ವಿಜ್ಞಾನ: ಇಸ್ರೋದ ಇತ್ತೀಚಿನ ಮಿಷನ್ಗಳು, ಪ್ರಮುಖ ರಕ್ಷಣಾ ಒಪ್ಪಂದಗಳು. 2. ದೈನಂದಿನ ಗ್ರಹಿಕೆಯ ವಿಷಯಗಳು, ಎವ್ರಿಡೇ ಕಾಂಪ್ರಿಹೆನ್ಷನ್, ಜನರಲ್ ಸೈನ್ಸ್. ಒಳಹೊಳಹು: ದೈನಂದಿನ ಜೀವನದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಪಾತ್ರ, ಪರಿಸರ ಮತ್ತು ಮೂಲಭೂತ ವಿಜ್ಞಾನದ 6ನೇ ತರಗತಿಯಿಂದ 10ನೇ ತರಗತಿ ಮಟ್ಟದ ಪರಿಕಲ್ಪನೆಗಳು. ಪ್ರಮುಖ ಅಂಶಗಳು: ಭೌತಶಾಸ್ತ್ರ, ಬೆಳಕು, ಶಬ್ದ, ವಿದ್ಯುತ್, ಉಷ್ಣತೆ, ಬಲ, ಫೋರ್ಸ್ ಮತ್ತು ಚಲನೆ ಮೋಷನ್ಯ ಮೂಲಭೂತ ನಿಯಮಗಳು. ರಸಾಯನಶಾಸ್ತ್ರ, ಆಮ್ಲಗಳು, ಪ್ರತ್ಯಾಮ್ಲಗಳು, ಲವಣಗಳು, ಆಸಿಡ್ಸ್, ಬೇಸಸ್, ಸಾಲ್ಟ್ಸ್, ದೈನಂದಿನ ಉಪಯೋಗದ ರಾಸಾಯನಿಕಗಳು, ನೀರಿನ ಶುದ್ಧೀಕರಣ. ಜೀವಶಾಸ್ತ್ರ, ಮಾನವ ದೇಹದ ಪ್ರಮುಖ ಅಂಗಗಳು ಮತ್ತು ಅವುಗಳ ಕಾರ್ಯಗಳು, ವಿಟಮಿನ್ಗಳು, ರೋಗಗಳು, ಸಾಂಕ್ರಾಮಿಕ, ಅಸಾಂಕ್ರಾಮಿಕ, ಸಸ್ಯಗಳ ಮೂಲಭೂತ ಜ್ಞಾನ. ಪರಿಸರ, ವಾಯು, ನೀರು, ಮಣ್ಣಿನ ಮಾಲಿನ್ಯ, ಹವಾಮಾನ ಬದಲಾವಣೆ, ಇಂಧನ ಮೂಲಗಳು. 3. ಭಾರತದ ಸಂವಿಧಾನದ ಸ್ಥೂಲ ನೋಟದ ವಿಷಯಗಳು, ಓವರ್ವ್ಯೂ ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್. ಒಳಹೊಳಹು, ಭಾರತದ ಸಂವಿಧಾನದ ರಚನೆ, ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು ಹಾಗೂ ಸರ್ಕಾರದ ಪ್ರಮುಖ ಅಂಗಗಳು. ಪ್ರಮುಖ ಅಂಶಗಳು: ಸಂವಿಧಾನದ ಮೂಲತತ್ವಗಳು, ಪ್ರಸ್ತಾವನೆ, ಪ್ರಿಯಾಂಬಲ್, ಮೂಲಭೂತ ಹಕ್ಕುಗಳು, ಫಂಡಮೆಂಟಲ್ ರೈಟ್ಸ್, ರಾಜ್ಯ ನಿರ್ದೇಶಕ ತತ್ವಗಳು, ಡಿಪಿಎಸ್ಪಿ, ಮೂಲಭೂತ ಕರ್ತವ್ಯಗಳು, ಫಂಡಮೆಂಟಲ್ ಡ್ಯೂಟೀಸ್. ಸರ್ಕಾರದ ಅಂಗಗಳು: ಕೇಂದ್ರ, ಸಂಸತ್ತು, ಲೋಕಸಭೆ, ರಾಜ್ಯಸಭೆ, ರಾಷ್ಟ್ರಪತಿ, ಪ್ರಧಾನಮಂತ್ರಿ ಮತ್ತು ರಾಜ್ಯ ಸರ್ಕಾರ, ವಿಧಾನಸಭೆ, ಪರಿಷತ್, ರಾಜ್ಯಪಾಲರು, ಮುಖ್ಯಮಂತ್ರಿ. ನ್ಯಾಯಾಂಗ, ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ನ ಅಧಿಕಾರಗಳು. ಸಂವಿಧಾನ ತಿದ್ದುಪಡಿಗಳು, ಪ್ರಮುಖ ಮತ್ತು ಇತ್ತೀಚಿನ ತಿದ್ದುಪಡಿಗಳು. 4. ವಿಶೇಷವಾಗಿ ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಇತಿಹಾಸ, Indian history with special focus on Karnataka. ಒಳಹೊಳಹು, ಕರ್ನಾಟಕದ ಇತಿಹಾಸಕ್ಕೆ ಹೆಚ್ಚು ಒತ್ತು ನೀಡುತ್ತಾ ಭಾರತದ ಪ್ರಮುಖ ಐತಿಹಾಸಿಕ ಘಟನೆಗಳು. ಪ್ರಮುಖ ಅಂಶಗಳು: ಪ್ರಾಚೀನ ಕರ್ನಾಟಕ, ಕದಂಬರು, ಗಂಗರು, ಚಾಲುಕ್ಯರು, ಬಾದಾಮಿ, ಕಲ್ಯಾಣಿ, ರಾಷ್ಟ್ರಕೂಟರು. ಮಧ್ಯಕಾಲೀನ ಕರ್ನಾಟಕ, ಹೊಯ್ಸಳರು, ವಿಜಯನಗರ ಸಾಮ್ರಾಜ್ಯ. ಆಧುನಿಕ ಕರ್ನಾಟಕ, ಮೈಸೂರು ಒಡೆಯರು, ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನ್, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಕರ್ನಾಟಕದ ಪಾತ್ರ, ಏಕೀಕರಣ. ಭಾರತದ ಇತಿಹಾಸ, ಸಿಂಧೂ ಕಣಿವೆ ನಾಗರಿಕತೆ, ಬೌದ್ಧ ಮತ್ತು ಜೈನ ಧರ್ಮ, ದೆಹಲಿ ಸುಲ್ತಾನರು, ಮೊಘಲರು, 1857ರ ದಂಗೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಮತ್ತು ಸ್ವಾತಂತ್ರ್ಯ ಚಳುವಳಿ. 5. ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಭಾರತದ ಭೂಗೋಳ ವಿಷಯಗಳು, Indian geography with focus on Karnataka. ಒಳಹೊಳಹು, ಭಾರತದ ಪ್ರಮುಖ ಭೌಗೋಳಿಕ ಲಕ್ಷಣಗಳು ಮತ್ತು ಕರ್ನಾಟಕದ ಭೌಗೋಳಿಕತೆ. ಪ್ರಮುಖ ಅಂಶಗಳು: ಕರ್ನಾಟಕದ ಭೂಗೋಳ, ಜಿಲ್ಲೆಗಳು, ನೈಸರ್ಗಿಕ ವಿಭಾಗಗಳು, ಕರಾವಳಿ, ಮಲೆನಾಡು, ಬಯಲುಸೀಮೆ, ಪ್ರಮುಖ ನದಿಗಳು, ಅಣೆಕಟ್ಟುಗಳು, ಪ್ರಮುಖ ಬೆಳೆಗಳು, ಖನಿಜ ಸಂಪನ್ಮೂಲಗಳು. ಭಾರತದ ಭೂಗೋಳ, ಪ್ರಮುಖ ನದಿಗಳು, ಪರ್ವತಗಳು, ಪ್ರಸ್ಥಭೂಮಿಗಳು, ವಾಯುಗುಣ, ನೈಸರ್ಗಿಕ ಸಂಪನ್ಮೂಲಗಳು ಮತ್ತು ಅರಣ್ಯಗಳು. ಜನಸಂಖ್ಯೆ, ಕರ್ನಾಟಕ ಮತ್ತು ಭಾರತದ ಜನಗಣತಿ 2011ಯ ಪ್ರಮುಖ ಅಂಕಿ ಅಂಶಗಳು, ಸಾಕ್ಷರತೆ, ಲಿಂಗಾನುಪಾತ, ಜನಸಂಖ್ಯಾ ಸಾಂದ್ರತೆ.
6. ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ಕುರಿತ ವಿಷಯಗಳು, ಸ್ಟೇಟ್ ಅಂಡ್ ರೀಜನಲ್ ಅಡ್ಮಿನಿಸ್ಟ್ರೇಷನ್. ಒಳಹೊಳಹು: ರಾಜ್ಯ ಮಟ್ಟದ ಆಡಳಿತ ರಚನೆ, ಆಡಳಿತಾತ್ಮಕ ವಿಭಾಗಗಳು ಮತ್ತು ಪ್ರಾದೇಶಿಕ ಸಮತೋಲನ. ಪ್ರಮುಖ ಅಂಶಗಳು: ಆಡಳಿತ ರಚನೆ, ರಾಜ್ಯ ಸಚಿವಾಲಯ, ಮುಖ್ಯಮಂತ್ರಿ ಮತ್ತು ಮಂತ್ರಿಮಂಡಲ, ಪ್ರಾದೇಶಿಕ ಆಯುಕ್ತರು, ಜಿಲ್ಲಾಧಿಕಾರಿಗಳು, ತಹಶೀಲ್ದಾರರ ಪಾತ್ರಗಳು. ಕಾನೂನು ಮತ್ತು ಸುವ್ಯವಸ್ಥೆ, ಪೊಲೀಸ್ ಇಲಾಖೆಯ ರಚನೆ, ಪ್ರಮುಖ ಪೊಲೀಸ್ ಆಯುಕ್ತರ ಹುದ್ದೆಗಳು. ಆಡಳಿತಾತ್ಮಕ ವಿಭಾಗಗಳು, ಕಂದಾಯ ವಿಭಾಗಗಳು, ಜಿಲ್ಲೆಗಳು, ತಾಲ್ಲೂಕುಗಳು, ಗ್ರಾಮ ಪಂಚಾಯಿತಿಗಳ ಮೂಲಭೂತ ಜ್ಞಾನ. 7. ಕರ್ನಾಟಕ ಆರ್ಥಿಕತೆಯ ಅಭಿವೃದ್ಧಿ, ಕರ್ನಾಟಕ ಎಕಾನಮಿ. ಒಳಹೊಳಹು: ರಾಜ್ಯದ ಆರ್ಥಿಕತೆಯ ಮೂಲ ಸ್ವರೂಪ, ಅಭಿವೃದ್ಧಿಯ ಅಂಶಗಳು ಮತ್ತು ಸರ್ಕಾರಿ ಉಪಕ್ರಮಗಳು. ಪ್ರಮುಖ ಅಂಶಗಳು: ಪಂಚಾಯತ್ ರಾಜ್ ಸಂಸ್ಥೆಗಳು, ಪಿಆರ್ಐ, ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಗಳ ರಚನೆ ಮತ್ತು ಕಾರ್ಯಗಳು. ಗ್ರಾಮೀಣ ಅಭಿವೃದ್ಧಿ, ನರೇಗಾ, ಎನ್ಆರ್ಇಜಿಎ ಮತ್ತು ಇತರ ಪ್ರಮುಖ ಗ್ರಾಮೀಣಾಭಿವೃದ್ಧಿ ಯೋಜನೆಗಳು. ಕ್ಷೇತ್ರಗಳು: ಕರ್ನಾಟಕದ ಆರ್ಥಿಕತೆಯಲ್ಲಿ ಕೃಷಿ, ಕೈಗಾರಿಕೆ ಮತ್ತು ಸೇವಾ ವಲಯಗಳ ಪಾತ್ರ. ಬಜೆಟ್ ಸ್ಥೂಲ ನೋಟ, ಇತ್ತೀಚಿನ ಕರ್ನಾಟಕ ಬಜೆಟ್ನ ಪ್ರಮುಖ ಅಂಶಗಳು. 8. ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳು ಮತ್ತು ಅಭಿವೃದ್ಧಿ, ಎನ್ವೈರನ್ಮೆಂಟಲ್ ಇಶ್ಯೂಸ್ ಅಂಡ್ ಡೆವಲಪ್ಮೆಂಟ್. ಒಳಹೊಳಹು: ಪರಿಸರ ಸಂರಕ್ಷಣೆ, ಜೀವವೈವಿಧ್ಯತೆ ಮತ್ತು ಸುಸ್ಥಿರ ಅಭಿವೃದ್ಧಿ, ಸಸ್ಟೈನೇಬಲ್ ಡೆವಲಪ್ಮೆಂಟ್. ಪ್ರಮುಖ ಅಂಶಗಳು: ಪರಿಸರ ಸಮಸ್ಯೆಗಳು, ಘನ ತ್ಯಾಜ್ಯ ನಿರ್ವಹಣೆ, ನೀರಿನ ಕೊರತೆ, ಅರಣ್ಯನಾಶ. ಜೀವವೈವಿಧ್ಯತೆ: ಕರ್ನಾಟಕದ ಪ್ರಮುಖ ರಾಷ್ಟ್ರೀಯ ಉದ್ಯಾನವನಗಳು, ವನ್ಯಜೀವಿ ಧಾಮಗಳು, ಬಂಡೀಪುರ, ನಾಗರಹೊಳೆ, ಭದ್ರಾ, ಸಂರಕ್ಷಿತ ಪ್ರಭೇದಗಳು. ಅಂತಾರಾಷ್ಟ್ರೀಯ ಒಪ್ಪಂದಗಳು, ಕ್ಲೈಮೇಟ್ ಚೇಂಜ್ಗೆ ಸಂಬಂಧಿಸಿದ ಪ್ರಮುಖ ಜಾಗತಿಕ ಒಪ್ಪಂದಗಳ ಮೂಲಭೂತ ತಿಳುವಳಿಕೆ. 9. ಸಾಮಾನ್ಯ ಕನ್ನಡ, ಜನರಲ್ ಕನ್ನಡ. ಒಳಹೊಳಹು: ಕನ್ನಡ ವ್ಯಾಕರಣ, ಶಬ್ದಕೋಶ ಮತ್ತು ಸಾಮಾನ್ಯ ಭಾಷಾ ಪ್ರಾವೀಣ್ಯತೆಯನ್ನು ಪರಿಶೀಲಿಸುವುದು. ಪ್ರಮುಖ ಅಂಶಗಳು: ವ್ಯಾಕರಣ, ಸಂಧಿ, ಸಮಾಸ, ವಿಭಕ್ತಿ ಪ್ರತ್ಯಯಗಳು, ವಾಕ್ಯಗಳನ್ನು ಸರಿಪಡಿಸುವುದು. ಶಬ್ದ ಸಂಪತ್ತು, ವಿರುದ್ಧಾರ್ಥಕ ಪದಗಳು, ಸಮಾನಾರ್ಥಕ ಪದಗಳು, ನುಡಿಗಟ್ಟುಗಳು, ಗಾದೆಗಳು. ಸಾಹಿತ್ಯ: ಪ್ರಮುಖ ಕನ್ನಡ ಕವಿಗಳು ಮತ್ತು ಅವರ ಪ್ರಸಿದ್ಧ ಕೃತಿಗಳ ಪರಿಚಯ. ಗ್ರಹಿಕೆ: ಒಂದು ಚಿಕ್ಕ ಗದ್ಯ ಭಾಗವನ್ನು ಓದಿ ಅದಕ್ಕೆ ಸಂಬಂಧಿಸಿದ ಪ್ರಶ್ನೆಗಳಿಗೆ ಉತ್ತರಿಸುವುದು. 10. ಸಾಮಾನ್ಯ ಇಂಗ್ಲಿಷ್, ಜನರಲ್ ಇಂಗ್ಲಿಷ್. ಒಳಹೊಳಹು: ಇಂಗ್ಲಿಷ್ ವ್ಯಾಕರಣ, ಶಬ್ದಕೋಶ ಮತ್ತು ಸಂವಹನ ಕೌಶಲ್ಯವನ್ನು ಪರಿಶೀಲಿಸುವುದು. ಪ್ರಮುಖ ಅಂಶಗಳು: Grammar, tenses, articles, prepositions, subject verb agreement, voice, active passive, reported speech, vocabulary, synonyms, antonyms, idioms and phrases, one word substitutes, sentence correction, identifying errors in a sentence, comprehension, reading a short passage and answering questions based on it. 11. Computer ಜ್ಞಾನ, ಕಂಪ್ಯೂಟರ್ ನಾಲೆಡ್ಜ್. ಒಳಹೊಳಹು: ಕಂಪ್ಯೂಟರ್ನ ಮೂಲಭೂತ ಅಂಶಗಳು, ಹಾರ್ಡ್ವೇರ್, ಸಾಫ್ಟ್ವೇರ್ ಮತ್ತು ಅನ್ವಯಿಕೆಗಳು. ಪ್ರಮುಖ ಅಂಶಗಳು: ಕಂಪ್ಯೂಟರ್ನ ಮೂಲಭೂತ ಅಂಶಗಳು, ಇತಿಹಾಸ, ಪೀಳಿಗೆಗಳು, ಇನ್ಪುಟ್ ಮತ್ತು ಔಟ್ಪುಟ್ ಸಾಧನಗಳು, ಮೆಮೊರಿ, ರ್ಯಾಮ್, ರಾಮ್, ಪ್ರಾಥಮಿಕ ಮತ್ತು ದ್ವಿತೀಯಕ ಸಂಗ್ರಹಣೆ ಸಾಧನಗಳು, storage devices, software, operating system, Windows, Linux, application software, MS Office, MS Word, MS Excel, MS power ಪಾಯಿಂಟ್ನ ಮೂಲಭೂತ ಕಾರ್ಯಗಳು ಮತ್ತು ಕೀಬೋರ್ಡ್ ಶಾರ್ಟ್ಕಟ್ಗಳು, ಇಂಟರ್ನೆಟ್, WWW, email, ಬ್ರೌಸರ್ಗಳು, ನೆಟ್ವರ್ಕಿಂಗ್ನ ಮೂಲ ಪರಿಕಲ್ಪನೆಗಳು. ಈ ಮಾಹಿತಿಯು ನಿಮಗೆ ಪರೀಕ್ಷಾ ತಯಾರಿಗಾಗಿ ಒಂದು ದಿಕ್ಸೂಚಿಯಂತೆ ಕೆಲಸ ಮಾಡುತ್ತದೆ. ಈ ಪ್ರತಿಯೊಂದು ವಿಭಾಗದಲ್ಲಿ ಆಳವಾದ ಅಧ್ಯಯನವು ಯಶಸ್ಸಿಗೆ ಮುಖ್ಯವಾಗಿದೆ.
ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಾಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.